ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. kedharnath ದೇವಾಲಯವು ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಪ್ರತಿ ವರ್ಷವೂ kedharnathನ ದರ್ಶನ ಪಡೆಯಲು ಭಕ್ತರು ಕಾತುರದಿಂದ ಕಾಯ್ತಾರೆ. ಏಕೆಂದರೆ 12 ತಿಂಗಳು ಇಲ್ಲಿ ದೇವರ ದರ್ಶನ ಸಾಧ್ಯ ಇಲ್ಲ. ಚಳಿಗಾಲ ಮುಗಿದ ಬಳಿಕ kedharnath ಯಾತ್ರೆ ಆರಂಭಗೊಳ್ಳುತ್ತೆ. ಇನ್ನು kedharnathವು ಚೋಟಾ ಚಾರ್ಧಾಮ್ ತೀರ್ಥಯಾತ್ರೆಯ 4 ಸ್ಥಳಗಳಲ್ಲಿ ಒಂದಾಗಿದೆ. ಇಂತಹ ಪುಣ್ಯಕ್ಷೇತ್ರದಲ್ಲಿ pandavas ಮೋಕ್ಷವನ್ನ ಸಿದ್ಧಿಸಿಕೊಳ್ತಾರೆ. ಆದ್ರೆ ಇಲ್ಲಿ ಶಿವನು ಲಿಂಗ ಸ್ವರೂಪಿ ಆಗಿಲ್ಲ. ಇದಕ್ಕೆ ಕಾರಣ ಒಂದು ಪೌರಾಣಿಕ ಹಿನ್ನೆಲೆಯಲ್ಲಿ ತಿಳಿದು ಬರುತ್ತೆ. kedharnath ಪುಣ್ಯಕ್ಷೇತ್ರದ ಕುರಿತು ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಈ ದಂತಕಥೆಯು hindu ಮಹಾಕಾವ್ಯ mahabharatದ ನಾಯಕರಾದ pandavasರಿಗೆ ಸಂಬಂಧಿಸಿದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಸಂಬಂಧಿಗಳನ್ನ ಹತ್ಯೆ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು pandavas ಬಯಸಿದ್ರು. ಹೀಗಾಗಿ ಅವರು ತಮ್ಮ ರಾಜ್ಯದ ಆಡಳಿತವನ್ನ ಬಂಧುಗಳಿಗೆ ಒಪ್ಪಿಸಿ ಶಿವನ ಆಶೀರ್ವಾದ ಪಡೆಯಲು ಅವನನ್ನ ಹುಡುಕಿಕೊಂಡು ಹೊರಟರು. ಈಶ್ವರನ ದರ್ಶನ ಪಡೆಯಲು varanasiಗೆ ಬಂದ pandavasರನ್ನ ಶಿವನು ಪರೀಕ್ಷಿಸಲು ಮುಂದಾಗ್ತಾನೆ ಮತ್ತು pandavasರಿಂದ ತಪ್ಪಿಸಿಕೊಳ್ಳಲು ಶಿವನು ಗೂಳಿಯ ರೂಪವನ್ನ ಧರಿಸ್ತಾನೆ. ನಂತರ ಗುಪ್ತ kashi ಹಾಗೂ kedharnathಕ್ಕೆ ಶಿವನು nandi ಯ ರೂಪದಲ್ಲಿ ಸಂಚರಿಸ್ತಾರೆ. ಅದನ್ನ ಅರಿತ ಪಂಚಪಾಂಡವರು ಈಶ್ವರನನ್ನ ಹುಡುಕ್ತಾ kedharnathಕ್ಕೆ ಬಂದ್ರು. ಪಾಂಡವ ಸಹೋದರರಲ್ಲಿ ಎರಡನೆಯವನಾದ ಭೀಮನು ಅಲ್ಲಿ ಮೇಯುತ್ತಿರುವ ಗೂಳಿಯನ್ನ ನೋಡಿದ್ನು. ಅದು ಶಿವನೇ ಎಂದು ಅರಿತ ಭೀಮನು ಅವನ ಆಶೀರ್ವಾದ ಪಡೆಯುವ ಛಲದಿಂದ ಎರಡು ಪರ್ವತಗಳ ನಡುವೆ ಹಸುಗಳು ಹೋಗುವ ದಾರಿಯಲ್ಲಿ ನಿಂತು ಬಿಡುತ್ತಾನೆ. ಎಲ್ಲಾ ಜಾನುವಾರುಗಳು ಭೀಮನ ಕಾಲಿನ ಅಡಿ ನುಸುಳಿ ಹೋಗ್ತವೆ. ಆದ್ರೆ ಒಂದು ಎತ್ತು ಮಾತ್ರ ಹೋಗದೆ ನಿಂತು ಬಿಡುತ್ತೆ. ಇದನ್ನ ಗಮನಿಸಿದ ಭೀಮನು ತಕ್ಷಣವೇ ಗೂಳಿಯನ್ನ shiva ಎಂದು ಗುರುತಿಸ್ತಾನೆ ಮತ್ತು ಗೂಳಿಯ ಬಾಲ ಹಾಗೂ ಹಿಂಗಾಲುಗಳನ್ನ ಹಿಡಿತಾನೆ. ಆದ್ರೆ pandavasರಿಂದ ತಪ್ಪಿಸಿಕೊಳ್ಳಲು ಗೂಳಿಯ ರೂಪದ ಶಿವನು ನೆಲದಲ್ಲಿ ಕಣ್ಮರೆಯಾಗಲು ಮುಂದಾಗ್ತಾನೆ. ಆಗ ಭೀಮನ ಕೈಗೆ ಗೂಳಿಯ ಗೂನು ಅಂದ್ರೆ ಡುಬ್ಬ ಮಾತ್ರ ಸಿಗುತ್ತೆ. ಅದನ್ನ ಅವನು ಮೇಲಕ್ಕೆತ್ತಾನೆ. ಇದರಿಂದ kedharnathದಲ್ಲಿ ಡುಬ್ಬ ಮಾತ್ರ ಉಳಿದು ಬಿಡುತ್ತೆ. ಅಷ್ಟೇ ಅಲ್ಲದೆ tunganathದಲ್ಲಿ ಶಿವನ ತೋಳುಗಳು ಕಾಣಿಸಿಕೊಳ್ತವೆ. ರುದ್ರನಾಥದಲ್ಲಿ ಮುಖ ಕಾಣಿಸಿಕೊಂಡ್ರೆ ಮಧ್ಯ ಮಹೇಶ್ವರದಲ್ಲಿ ನಾಭಿ ಅಂದ್ರೆ ಹೊಕ್ಕುಳ ಮತ್ತು ಹೊಟ್ಟೆ ಹೊರಹೊಮ್ಮಿತು ಹಾಗೂ ಕಲ್ಲೇಶ್ವರದಲ್ಲಿ ಕೂದಲು ಕಾಣಿಸಿಕೊಂಡಿತು. ಹೇಗೆ 5 ವಿಭಿನ್ನ ರೂಪಗಳಲ್ಲಿ ಈಶ್ವರನ ಪುನರಾವರ್ತನೆಯನ್ನ ಮೆಚ್ಚಿದ pandavas ಶಿವನನ್ನ ಪೂಜಿಸಲು ಈ 5 ಸ್ಥಳಗಳಲ್ಲಿ ದೇವಾಲಯಗಳನ್ನ ನಿರ್ಮಿಸ್ತಾರೆ. ಅಂದಿನಿಂದ ಈ 5 ಸ್ಥಳಗಳನ್ನ ಒಟ್ಟಾಗಿ ಪಂಚಕೇದಾರ ಎಂದು ಕರೆಯಲಾಗುತ್ತೆ.
pandavas ಪಂಚಕೇದಾರ ದೇವಾಲಯಗಳನ್ನು ನಿರ್ಮಿಸಿದ ನಂತರ ಮೋಕ್ಷಕ್ಕಾಗಿ kedharnathದಲ್ಲಿ ಧ್ಯಾನ ಹಾಗೂ ಯಜ್ಞ ಮಾಡಲು ಆರಂಭಿಸ್ತಾರೆ. ತಮ್ಮ ಪಾಪ ಪರಿಹಾರವಾದ ನಂತರ ಮಹಾಂಪಂತ್ ಎಂಬ ಸ್ವರ್ಗೀಯ ಮಾರ್ಗದ ಮೂಲಕ ಮೋಕ್ಷವನ್ನ ಪಡೆದುಕೊಂಡ್ರು. ಇನ್ನು ಈ ಪಂಚಕೇದಾರ ದೇವಾಲಯಗಳಲ್ಲಿ ಉತ್ತರ ಭಾರತೀಯ ಹಿಮಾಲಯನ್ ದೇವಾಲಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಜೊತೆಗೆ kedharnath, tunganath ಮತ್ತು ಮಧ್ಯಮಹೇಶ್ವರ ದೇವಾಲಯಗಳು ಒಂದೇ ರೀತಿ ಕಾಣುತ್ತೆ. kedharnath ಪುಣ್ಯಕ್ಷೇತ್ರವು ಹೀಗೆ pandavas ರಿಂದ ನಿರ್ಮಿತವಾಗಿದ್ದು, ಭೀಮನು ಗೂಳಿಯ ರೂಪದಲ್ಲಿದ್ದ ಶಿವನನ್ನ ಗುರುತಿಸಿ ಗುಪ್ತ kashi ಯಲ್ಲಿ ಗೂಳಿಯ ಗೂನನ್ನ ಮೇಲಕ್ಕೆತ್ತಿದ್ದರಿಂದ kedharnath ದೇವಾಲಯದಲ್ಲಿ ಇಂದಿಗೂ ಶಿವನ ದುಬ್ಬವನ್ನೇ ಪೂಜಿಸಲಾಗುತ್ತೆ. ಹೀಗಾಗಿ ಈಶ್ವರನು ಇಲ್ಲಿ ಲಿಂಗ ಸ್ವರೂಪದಲ್ಲಿ ಕಾಣುವುದಿಲ್ಲ. ಅಲ್ಲದೆ ಸಾಕ್ಷಾತ್ ಶಿವನೇ ಪಂಚಕೇದಾರ್ ದೇವಾಲಯಗಳಲ್ಲಿ ನೆಲೆಸಿದ್ದಾನೆ ಎಂಬುದು ಭಕ್ತರ ನಂಬಿಕೆ. ಹೀಗಾಗಿ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಶಿವನ ದರ್ಶನ ಪಡೆಯಲು kedharnath ಯಾತ್ರೆ ಕೈಗೊಳ್ತಾರೆ. ಇದು kedharnath ದೇವಾಲಯದಲ್ಲಿ ಶಿವಲಿಂಗ ಯಾಕಿಲ್ಲ ಹಾಗೂ pandavas ರಿಗೆ ಮೋಕ್ಷ ದೊರೆತದ್ದು ಹೇಗೆ ಎಂಬುದರ ಪೌರಾಣಿಕ ಹಿನ್ನೆಲೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ಭೇಟಿಯಾಗ್ತೇವೆ. ಇದು One Point TV.